ವೀಕ್ಷಿಸಿ ಡಾಕ್ಟರ್ ಸಮಯ ಪ್ರತಿದಿನ ಮಧ್ಯಾಹ್ನ 1:30ಕ್ಕೆ.
21ರ ಯುವಕನಿಗೆ ಬಂದಿತ್ತು ರೌಡಿಸಂ ಖಯಾಲಿ. ಹವಾ ಮೇಂಟೈನ್ ವಿಚಾರದಲ್ಲಿ ಶುರುವಾಗಿತ್ತು ದುಶ್ಮನಿ. ಗ್ಯಾಂಗ್ ವಾರ್ ನಡುವೆ ಆವರಿಸಿದ್ದಳೊಬ್ಬ ಸುಂದರಿ.
ಪ್ರೀತಿ ಮಾಯೆ ಹುಷಾರು, ಕಣ್ಣೀರ್ ಮಾರೋ ಬಜಾರು. ಮಾಯೆ ಹುಷಾರು.
ಅವಳು ನನ್ನವಳೆಂಬ ಮ್ಯಾಟರ್ಗೆ ಹರಿತಾ ನೆತ್ತರು.
ಒಮ್ಮೆ ಶರಣಾದ್ರೆ ಪ್ರೀತಿಗೆ ಕತ್ತು ಕೊಟ್ಟಂಗೆ ಕತ್ತಿಗೆ.
ಲವ್ ರಕ್ತ ಚರಿತ್ರ, ಪ್ರೀತಿ ಮಾಯೆ ಹುಷಾರೋ.
ಪ್ರೀತಿ ಮಾಯೆ ಹುಷಾರು.
ವರ್ಷದ ಸ್ನೇಹ, 8 ತಿಂಗಳ ಲವ್, 2 ತಿಂಗಳ ಲಿವಿಂಗ್ ಟುಗೆದರ್. ಮದುವೆ ಆಗ್ತೀನಿ ಅಂತ ನಂಬಿಸಿ ಮಾಲ್ ಪಾರ್ಕ್ನಲ್ಲಿ ರೌಂಡ್ಸ್. ಮೈಸೂರಿಗೆ ಹೋಗಿ ಬರೋಷ್ಟರಲ್ಲಿ ಪ್ರಿಯಕರ ಎಸ್ಕೇಪ್. ನಟಿ ಜೀವನದಲ್ಲಿ ಚೆಲ್ಲಾಟವಾಡಿದ್ನ ಪ್ರಾಜೆಕ್ಟ್ ಇಂಜಿನಿಯರ್. Love project.
ಸೋರಿಯಾಸಿಸ್ನಿಂದ ನೀವು ಬಳಲುತ್ತಿದ್ದೀರಾ? ಥೈರಾಯ್ಡ್ ಸಮಸ್ಯೆಯಿಂದ ನರಳುತ್ತಿದ್ದೀರಾ? ಬಂಜೆತನದ ಬವಣೆ ನಿಮಗೆ ಕಾಡುತ್ತಿದೆಯಾ? ಬೆನ್ನು ನೋವು ಶಮನ ಮಾಡಿಕೊಳ್ಳುವುದು ಹೇಗೆ? ನಿಮ್ಮೆಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರ. ವೀಕ್ಷಿಸಿ ಡಾಕ್ಟರ್ ಸಮಯ ಪ್ರತಿದಿನ ಮಧ್ಯಾಹ್ನ 1:30ಕ್ಕೆ.
21ರ ಯುವಕನಿಗೆ ಬಂದಿತ್ತು ರೌಡಿಸಂ ಖಯಾಲಿ. ಹವಾ ಮೇಂಟೈನ್ ವಿಚಾರದಲ್ಲಿ ಶುರುವಾಗಿತ್ತು ದುಶ್ಮನಿ. ಗ್ಯಾಂಗ್ ವಾರ್ ನಡುವೆ ಆವರಿಸಿದ್ದಳೊಬ್ಬ ಸುಂದರಿ.
ಪ್ರೀತಿ ಮಾಯೆ ಹುಷಾರು, ಕಣ್ಣೀರ್ ಮಾರೋ ಬಜಾರು. ಮಾಯೆ ಹುಷಾರು.
ಅವಳು ನನ್ನವಳೆಂಬ ಮ್ಯಾಟರ್ಗೆ ಹರಿತಾ ನೆತ್ತರು.
ಒಮ್ಮೆ ಶರಣಾದ್ರೆ ಪ್ರೀತಿಗೆ ಕತ್ತು ಕೊಟ್ಟಂಗೆ ಕತ್ತಿಗೆ.
ಲವ್ ರಕ್ತ ಚರಿತ್ರ, ಪ್ರೀತಿ ಮಾಯೆ ಹುಷಾರೋ.
ಪ್ರೀತಿ ಮಾಯೆ ಹುಷಾರು.
ವರ್ಷದ ಸ್ನೇಹ, 8 ತಿಂಗಳ ಲವ್, 2 ತಿಂಗಳ ಲಿವಿಂಗ್ ಟುಗೆದರ್. ಮದುವೆ ಆಗ್ತೀನಿ ಅಂತ ನಂಬಿಸಿ ಮಾಲ್ ಪಾರ್ಕ್ನಲ್ಲಿ ರೌಂಡ್ಸ್. ಮೈಸೂರಿಗೆ ಹೋಗಿ ಬರೋಷ್ಟರಲ್ಲಿ ಪ್ರಿಯಕರ ಎಸ್ಕೇಪ್. ನಟಿ ಜೀವನದಲ್ಲಿ ಚೆಲ್ಲಾಟವಾಡಿದ್ನ project engineer. Love project.
Jammu Kashmir ಗಡಿಯಲ್ಲಿ ಮತ್ತೆ ಭಾರೀ ಆತಂಕ. ಸಾಂಬಾ ಸೆಕ್ಟರ್ನಲ್ಲಿ ಹೈ ಅಲರ್ಟ್ ಘೋಷಣೆ. ಅನುಮಾನಾಸ್ಪದ ವ್ಯಕ್ತಿಗಳ ಓಡಾಟ ಕ್ಯಾಮೆರಾದಲ್ಲಿ ಸೆರೆ. ಸಭಾಪತಿ ಪದಚ್ಯುತಿಗೆ ಕೌಂಟ್ ಡೌನ್. ಜೆಡಿಎಸ್ ಮತಗಳ ಮೇಲೆ ಶಂಕರಮೂರ್ತಿ ಭವಿಷ್ಯ. ಗೌಡರ ಬೆಂಬಲ ಕೈಗೋ ಕಮಲಕ್ಕೋ. ಚಳ್ಳಕೆರೆಯಲ್ಲಿ ಜಲ್ಲಿ ಕ್ರಷರ್ ದಂಧೆಕೋರರಿಗೆ ತಹಶೀಲ್ದಾರ್ ಶಾಕ್. 2 ಜೆಸಿಬಿ, ಟಿಪ್ಪರ್, ಟ್ರ್ಯಾಕ್ಟರ್ ವಶಕ್ಕೆ. ನ್ಯಾಯಾಲಯದ ಆದೇಶವನ್ನೇ ಧಿಕ್ಕರಿಸಿದ್ದ ಖದೀಮರು. ಮೈಸೂರಿನ ಪಾರಂಪರಿಕ ರಾಜವಂಶಸ್ಥರಲ್ಲಿ ಸಂಭ್ರಮ. ಗರ್ಭಿಣಿಯಾದ ಮಹಾರಾಣಿ ತ್ರಿಷಿಕಾ, ಸಂತಸದಲ್ಲಿ ಯದುವಂಶಸ್ಥರು. ಬಂಜಾರ ಕುಟುಂಬಕ್ಕೆ ಬಹಿಷ್ಕಾರ. ವಿಜಯಪುರದ ಹಂಚಿನಾಳ ತಾಂಡಾದಲ್ಲಿ ಅಮಾನವೀಯ ಘಟನೆ. ಮೋದಿ ಮೊರೆ ಹೋದ ನೊಂದ ಕುಟುಂಬ. ಸಮಯ ನ್ಯೂಸ್ಗೆ ಸ್ವಾಗತ. ಒಂದು ವಿಶೇಷವಾದಂತಹ ಮತ್ತು ಪ್ರತಿಯೊಬ್ಬರಿಗೂ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಸಬ್ಜೆಕ್ಟ್, ಒಂದು ವಿಷಯದ ಜೊತೆ ನಾವಿವತ್ತು ನಿಮ್ಮ ಮುಂದೆ ಬಂದಿದ್ದೀವಿ. ಪದೇ ಪದೇ ಕೈ ಕೊಡುತ್ತಲೇ ಇದೆ ಮುಂಗಾರು. ಜೂನ್ 2ನೇ ವಾರ ಕಳೆದರೂ ನಾಪತ್ತೆಯಾಗಿದೆ ಮೋಡಗಳು. ಮಳೆ ಮುನ್ಸೂಚನೆ ಹವಾಮಾನ ಇಲಾಖೆಗೆ ಸಿಗ್ತಿಲ್ಲಬೇಕೆ? ಈ ಬಾರಿಯೂ ವರುಣ ಅವಕೃಪೆ ತೋರಿಸ್ತಾನ. ಮುಸಲಧಾರೆ ಸುರಿಯದಿದ್ದರೆ ರೈತರ ಗತಿಯೇನು? ಇದುವೇ ಇವತ್ತಿನ ವಿಶೇಷ ಮುಗ್ಗರಿಸಿದ ಮುಂಗಾರು.
ಈ ವರ್ಷ ಕೂಡ ಮುಂಗಾರು ತಡವಾಗ್ತಿದೆ. ಅಂದ್ರೆ ಇದು ಸತತ 5ನೇ ವರ್ಷ. ಬಂಗಾಳ ಕೊಲ್ಲಿಯಲ್ಲುಂಟಾದ ಬದಲಾವಣೆಯಿಂದ ಮುಂಗಾರು ವಿಳಂಬವಾಗ್ತಿದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ರೈತರು ತೀವ್ರ ಆತಂಕಗೊಂಡಿದ್ದಾರೆ. ಈ ಬಾರಿಯೂ ಮಳೆ ಬಾರದೆ ಹೋದರೆ ಗತಿ ಏನು ಎಂಬ ಚಿಂತೆ ಅನ್ನದಾತನನ್ನ ಕಾಡ್ತಾ ಇದೆ. ಹಲವು ಜಿಲ್ಲೆಗಳಲ್ಲಿ ಅಡ್ಡ ಮಳೆಗೆ ಬಿತ್ತನೆ ಮಾಡಿದ್ದು ಮಳೆಗಾಲ ಮುಗಿಲ ಕಡೆ ಕೃಷಿಕ ಮಳೆಗಾಗಿ ಮುಗಿಲ ಕಡೆ ಕೃಷಿಕ ಮುಖ ಮಾಡಿ ಕುಳಿತಿದ್ದಾನೆ. ಮುಗ್ಗರಿಸಿದೆ ಮುಂಗಾರು, ಇದರ ಬಗೆಗಿನ ಒಂದು ರಿಪೋರ್ಟ್ ನೋಡೋಣ.
ಈ ಬಾರಿಯೂ ಕೈಕೊಡುತ್ತಾ ಮುಂಗಾರು. ಜೂನ್ 2ನೇ ವಾರ ಕಳೆದರೂ ಇಲ್ಲ ಮಳೆಯ ದರ್ಶನ. ಈ ವರ್ಷವೂ ಬರಬಿದ್ದರೆ ರೈತರ ಗತಿಯೇನು? ನೈಋತ್ಯ ಮುಂಗಾರು ಜೂನ್ 2ನೇ ವಾರ ಕಳೆದರೂ ಕೂಡ ನಾಪತ್ತೆಯಾಗಿದೆ. ಕಳೆದ ಬಾರಿ ರಾಜ್ಯದಲ್ಲಿ ಮಳೆಯೇ ಆಗದೆ ಜಲಾಶಯಗಳು ಒಣಗುತ್ತಿದ್ದು, ಬೆಂಗಳೂರು ಸೇರಿದಂತೆ ರಾಜ್ಯದ ಪ್ರಮುಖ ಪಟ್ಟಣ ಹಾಗೂ ಸಾವಿರಾರು ಹಳ್ಳಿಗಳು ಕುಡಿಯುವ ನೀರಿನ ಸಮಸ್ಯೆಯನ್ನ ಎದುರಿಸುತ್ತಿವೆ. ಏಪ್ರಿಲ್ನಲ್ಲಿ ಹವಾಮಾನ ಇಲಾಖೆ ಈ ಬಾರಿ ಮಳೆಯ ಪ್ರಮಾಣ ಸಾಧಾರಣವಾಗಿರಲಿದೆ ಎಂಬ ಮುನ್ಸೂಚನೆಯನ್ನ ನೀಡಿತ್ತು. ಕಡಿಮೆ ಸಾಧಾರಣ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ನೀಡುತ್ತಿದ್ದಂತೆ ಮೇ ತಿಂಗಳಲ್ಲಿ ರಾಜ್ಯದ ಹಲವೆಡೆ ಭಾರೀ ಪ್ರಮಾಣದ ಅಡ್ಡಮಳೆ ಬಂದು ರೈತರು ಜನ ಖುಷಿಯಾಗಿದ್ರು. ಕೆಲವು ಜಿಲ್ಲೆಗಳಲ್ಲಿ ರೈತರು ಭೂಮಿ ಹಸನು ಮಾಡಿ ಬಿತ್ತನೆಯನ್ನ ಮಾಡಿದ್ದಾರೆ. ಆದರೆ ಬಿತ್ತನೆ ಬಳಿಕ ಮಳೆ ಕೈಕೊಟ್ಟಿದೆ. ಇನ್ನು ಮೇ ತಿಂಗಳ ಆರಂಭದಲ್ಲಿ ಹೇಳಿಕೆ ಬದಲಿಸಿದ್ದ ಹವಾಮಾನ ಇಲಾಖೆ ಈ ಬಾರಿ ಉತ್ತಮ ಮಳೆ ಆಗುತ್ತದೆ ಎಂದು ಹೇಳಿಕೆಯನ್ನ ನೀಡಿತ್ತು. ಮೇ ಅಂತ್ಯದಲ್ಲಿ ಅಂದರೆ 29ಕ್ಕೆ ಮಳೆ ಕೇರಳಕ್ಕೆ ಮುಂಗಾರು ಪ್ರವೇಶಿಸುತ್ತದೆ ಅಂತ ಹೇಳಿತ್ತು. ಆ ಬಳಿಕ ಹೇಳಿಕೆಯನ್ನ ಬದಲಿಸಿದ ಹವಾಮಾನ ಇಲಾಖೆ ಜೂನ್ 8ಕ್ಕೆ ರಾಜ್ಯಕ್ಕೆ ಮುಂಗಾರು ಪ್ರವೇಶಿಸುತ್ತದೆ ಎಂದು ಮುನ್ಸೂಚನೆಯನ್ನ ನೀಡಿತ್ತು. ಆದ್ರೀಗ ಅದು ಹುಸಿಯಾಗಿದೆ. ರಾಜ್ಯಾದ್ಯಂತ ಒಣ ಹವಾಮಾನವಿದ್ದು ಮೋಡ ಕವಿದ ವಾತಾವರಣವಿದ್ರೂ ಕೂಡ ಮಳೆ ಬರುತ್ತಿಲ್ಲ. ಜೂನ್ 2ನೇ ವಾರವೂ ಕೂಡ ಮುಕ್ತಾಯವಾಗಿದ್ದು ರೈತ ಆಕಾಶದತ್ತ ಮುಖ ಮಾಡಿದ್ದಾನೆ. ಹವಾಮಾನ ಇಲಾಖೆ ಹೇಳಿದ್ದು ನಿಜವಾಗ್ತಿಲ್ಲ ಏಕೆ? ಅದೇನೇ ಇರಲಿ, ಈ ಬಾರಿಯೂ ರಾಜ್ಯದಲ್ಲಿ ಮಳೆ ಕೈಕೊಡುತ್ತಾ? ಈಗಲೇ ಬರದಿಂದ ತತ್ತರಿಸಿರುವ ರೈತರ ಗತಿ ಏನು? ಕಾವೇರಿ ನದಿ ಬತ್ತಿದ್ದು ಕೆಆರ್ಎಸ್ನಲ್ಲಿ ಡೆಡ್ ಸ್ಟೋರೇಜ್ನಲ್ಲಿ ಮಾತ್ರ ನೀರಿದ್ದು ಇದರ ಬಳಕೆ ಅಸಾಧ್ಯ. ಬಹುತೇಕ ಜಲಾಶಯಗಳು ಖಾಲಿಯಾಗಿವೆ. ಹೇಗಿದ್ದಾಗ ಮಳೆ ಆಗದಿದ್ದರೆ ಜನರ ಗತಿಯೇನು? ಇದಕ್ಕೆ ಪರಿಹಾರ ಏನು?
ಈ ಎಲ್ಲ ಆತಂಕಗಳ ನಡುವೆ ಹವಾಮಾನ ಇಲಾಖೆಯ ನಿರ್ದೇಶಕ ಸುಂದರ್ ಮೇತ್ರಿ ಅವರು ಇನ್ನೆರಡು ದಿನದಲ್ಲಿ ಮಳೆ ಬರುತ್ತೆ, ಬಂಗಾಳ ಕೊಲ್ಲಿಯಲ್ಲಿ ಹವಾಮಾನ ವೈಪರೀತ್ಯದಿಂದ ಸ್ವಲ್ಪ ವಿಳಂಬವಾಗಿದೆ, ರೈತರು ಯಾವುದೇ ಆತಂಕವನ್ನ ಪಡಬೇಕಿಲ್ಲ ಎಂದು ಭರವಸೆಯನ್ನ ನೀಡಿದ್ದಾರೆ. ಹವಾಮಾನ ಇಲಾಖೆಯ ಭರವಸೆ ಏನೇ ಇದ್ರೂ ಕೂಡ ರಾಜ್ಯದ ಜನ ಮಾತ್ರ ಈ ಸಲವೂ ಕೂಡ ಇದೇ ಗತಿನ, ಮುಂದೆ ಜೀವನ ಹೇಗೆ ಎಂದು ಚಿಂತೆಯಲ್ಲಿದ್ದಾರೆ. Bureau report, Samaya news.
ಸತತವಾಗಿ ಇದು 5ನೇ ವರ್ಷ ಮುಗ್ಗರಿಸ್ತಾ ಇರುವಂತಹ ಮುಂಗಾರು. ಇಲ್ಲಿ ನಾವು ಅನ್ನದಾತನ ಬಗ್ಗೆ ಮಾತ್ರ ಬಹಳ ಏನು ಚಿಂತಾಕ್ರಾಂತರಾಗಿ ಹೇಳುವ ರೀತಿಯಲ್ಲಿ ನಾವು ಹೇಳ್ತೀವಿ, ಅನ್ನದಾತ ಏನು ಮಾಡ್ತಾನಪ್ಪ ಅಂತಂದ್ಬಿಟ್ಟು. ನಾವು ನಿನ್ನೆ ಕೂಡ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಈ ದೇಶದಲ್ಲಿ ಅನೇಕ ಇಂಜಿನಿಯರ್ಸ್ ಇದ್ದಾರೆ, ಸೈಂಟಿಸ್ಟ್ ಇದ್ದಾರೆ, ಡಾಕ್ಟರ್ ಇದ್ದಾರೆ, ವಕೀಲರಿದ್ದಾರೆ, ಟೀಚರ್ಸ್ ಇದ್ದಾರೆ, ಆಮೇಲೆ ಡ್ರೈವರ್ಸ್ ಇದ್ದಾರೆ, ಬೇರೆ ಬೇರೆ ಕೆಲಸ ಮಾಡುವಂಥ ಖಾಸಗಿ ಸೆಕ್ಟರ್ಗಳಲ್ಲಿ ಕೆಲಸ ಮಾಡುವಂಥವರಿದ್ದಾರೆ. ಅವರು ಆಯಾಯ ರಂಗದಲ್ಲಿ ವಿಶೇಷವಾದಂಥ ತರಬೇತಿ ಅಥವಾ ವಿಶೇಷವಾದಂತಹ ಜ್ಞಾನವನ್ನು ಪಡೆದಿದ್ದಿರ್ಬೋದು. ಕೆಲವರು ಮೊಬೈಲ್ ರಚನೆಯಲ್ಲಿ ಬಹಳ ವಿಶೇಷವಾಗಿದ್ದಿರ್ಬೋದು. ಆದರೆ ಅವರಿಗೆ ಹಸಿವಾದಾಗ ಅನ್ನನೇ ತಿನ್ನಬೇಕು. ಅಥವಾ ಸಕ್ಕರೆ ಕಾರ್ಖಾನೆ ಮಾಲೀಕರು ನಮ್ಮಲ್ಲಿ ತುಂಬ ಜನ ಇದ್ದಾರೆ, ಸಕ್ಕರೆಯನ್ನು ತಿನ್ನೋಕ್ಕಾಗಲ್ಲ ಅವರಿಗೆ, ಮನಸ್ಸಿಗೆ ಅನ್ನವನ್ನೇ ತಿನ್ನಬೇಕು. ಒಂದ್ಸಲ ರೈತನ ವಿಚಾರಕ್ಕೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಆಹಾರವನ್ನು ಬೆಳೆಯುವಂಥ, ಇನ್ಕ್ಲೂಡಿಂಗ್ ಸಕ್ಕರೆನೇ ಇಟ್ಕೊಳ್ಳಿ, ಆಹಾರವನ್ನು ಬೆಳೆಯುವಂಥದ್ದು ನಮ್ಮ ಪ್ರತಿ ದೈನಂದಿನ ಚಟುವಟಿಕೆಗಳಿಗೆ ಬೇಕಾಗಿರುವಂಥ ಆಹಾರ ಇದೆಯಲ್ಲ, ಬೆಳಿಗ್ಗೆ ಇರ್ಬೋದು, ಮಧ್ಯಾಹ್ನ ಇರ್ಬೋದು, ಸಾಯಂಕಾಲ ಇರ್ಬೋದು, ರಾತ್ರಿ ಇರ್ಬೋದು, ಆಹಾರ ಬೇಕೇ ಬೇಕಾಗುತ್ತೆ. ಅದರ ಬಗೆಗಿನ ಒಂದು ಗ್ರಾಫಿಕ್ಸ್ ಕೊಡ್ತೀನಿ. ಕಳೆದ 2 ತಿಂಗಳಲ್ಲಿ ಹವಾಮಾನ ಇಲಾಖೆ ನೀಡಿದ ಮುನ್ಸೂಚನೆ ವಿವರ ಹೀಗಿದೆ. ಏನು ಹೇಳ್ತಾ ಹೋಯ್ತು ಕಳೆದ 2 ತಿಂಗಳಲ್ಲಿ ಹವಾಮಾನ ಇಲಾಖೆ ಅಂದರೆ, ಮಾರ್ಚ್ 27, 2017ರಂದು ಹೇಳುತ್ತೆ, ಈ ಬಾರಿ ಭಾರತದಲ್ಲಿ ಮುಂಗಾರು ಕ್ಷೀಣಿಸಲಿದ್ದು ವಾಡಿಕೆಗಿಂತ ಕಡಿಮೆ ಮಳೆಯಾಗಲಿದ್ದು ಜೂನ್ ಹಾಗೂ ಸೆಪ್ಟೆಂಬರ್ ಅವಧಿಯಲ್ಲಿ 887 mm ಮಳೆ ಸುರಿಯಲಿದೆ. ಅತಿವೃಷ್ಟಿಯ ಬಗ್ಗೆ ಯಾವುದೇ ಸೂಚನೆ ಸಿಕ್ಕಿಲ್ಲ. ಅತಿವೃಷ್ಟಿ ಸಾಧ್ಯತೆ 0%ಯಷ್ಟಿದೆ. ಹೀಗೆ ಮಾರ್ಚ್ 27ರಂದು ಹವಾಮಾನ ಇಲಾಖೆ ವರದಿ ನೀಡಿತ್ತು. ಇನ್ನು ಏಪ್ರಿಲ್ 14ರಂದು ಭಾರತೀಯ ಹವಾಮಾನ ಇಲಾಖೆ ಮುಂಗಾರು ಕುರಿತ ದೀರ್ಘಾವಧಿ ಮುನ್ಸೂಚನೆಯನ್ನು ಪ್ರಕಟಿಸಿತ್ತು.
ಅದರ ಪ್ರಕಾರ ರಾಜ್ಯದಲ್ಲಿ ವಾಡಿಕೆಯ ಪ್ರಮಾಣದ ಮುಂಗಾರು ಮಳೆ ಆಗಲಿದೆ. ಮೇ ಕೊನೆಯ ವಾರದಲ್ಲಿ ಮುಂಗಾರು ಆರಂಭವಾಗುವ ಮುನ್ಸೂಚನೆಗಳು ಕಂಡುಬಂದಿದೆ. ಒಂದು ವಾರ ಮೊದಲೇ ಮುಂಗಾರು ಮಳೆ ರಾಜ್ಯಕ್ಕೆ ಪದಾರ್ಪಣೆ ಮಾಡುವ ಸಾಧ್ಯತೆ ಕರ್ನಾಟಕ ನೈಸರ್ಗಿಕ ವಿಕೋಪ ಉಸ್ತುವಾರಿ ಕೇಂದ್ರದ ನಿರ್ದೇಶಕ ಡಾಕ್ಟರ್ GS Srinivas Reddy ಅವರ ಪ್ರಕಾರ ರಾಜ್ಯದಲ್ಲಿ ಮಳೆ ಕೊರತೆಯಾಗುವ ಮುನ್ಸೂಚನೆಯನ್ನು ಹವಾಮಾನ ಇಲಾಖೆ ಎಲ್ಲೂ ಕೂಡ ನೀಡಿಲ್ಲ. ಆದರೂ ಮೇ ಅಂತ್ಯದ ವೇಳೆಗೆ ರಾಜ್ಯದ ಮಳೆಯ ಪರಿಸ್ಥಿತಿ ಕುರಿತ ಮುನ್ಸೂಚನಾ ವರದಿ ದೊರೆಯಲಿದೆ ಅಂತ ಹೇಳಿದ್ರು. ಇದು ಏಪ್ರಿಲ್ 14, 2017ರಂದು ಹೇಳಿದಂಥ ವಿಚಾರ. ಮೇ ತಿಂಗಳ ವರದಿ ಏನಿದೆ? ಮೇ ತಿಂಗಳ ವರದಿ ಈ ಬಾರಿ ದೀರ್ಘಕಾಲದ ಸರಾಸರಿಯ 98% ಮಳೆಯಾಗುವ ಸಾಧ್ಯತೆ ಇದೆ ಅಂತ ಭಾರತೀಯ ಹವಾಮಾನ ಇಲಾಖೆ ಹೇಳಿತ್ತು. ಕೇಂದ್ರ ಹವಾಮಾನ ಇಲಾಖೆಯ ಮೂಲಗಳ ಪ್ರಕಾರ ಸಾಮಾನ್ಯಕ್ಕಿಂತ ಈ ಬಾರಿ 4% ಹೆಚ್ಚು ಮಳೆಯಾಗಲಿದೆ. ಕರ್ನಾಟಕದಲ್ಲಿ 865 ಮಿಲಿಮೀಟರ್ ಮಳೆಯಾಗುತ್ತಿತ್ತು, ಆದರೆ ಈ ಬಾರಿ 900 ಮಿಲಿಮೀಟರ್ ಮಳೆಯಾಗಲಿದೆ ಅಂತ ಇಲಾಖೆ ಸ್ಪಷ್ಟಪಡಿಸಿದೆ. ಇದೇ ವೇಳೆ ತಿಂಗಳ ಅಂತ್ಯ, ಮೇ ತಿಂಗಳ ಅಂತ್ಯ ಅಥವಾ ಜೂನ್ ಆರಂಭದಲ್ಲಿ ಕೇರಳಕ್ಕೆ ಮಾನ್ಸೂನ್ ಮಾರುತಗಳು ಪ್ರವೇಶ ಮಾಡಲಿದ್ದು, ಕರಾವಳಿ ಮತ್ತು ಘಾಟ್ ಪ್ರದೇಶಗಳಲ್ಲಿ ಭಾರಿ ವರ್ಷಧಾರೆಯಾಗಲಿದೆ ಅಂತ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯದ ಹಿರಿಯ ಅಧಿಕಾರಿ MB Rajegowda ಹೇಳಿದರು. ಈ ವರ್ಷ ಸಾಮಾನ್ಯ ಅಥವಾ ಅದಕ್ಕಿಂತ ಹೆಚ್ಚಿನ ಮಳೆಯಾಗಲಿದೆ. ಮಾನ್ಸೂನ್ ಕೇರಳ ತೀರವನ್ನ ಸಮಯಕ್ಕೆ ಸರಿಯಾಗಿ ತಲುಪುವ ಸಾಧ್ಯತೆ ಇದೆ. ಮಾನ್ಸೂನ್ ಕುರಿತು ಮೇ 15ರ ನಂತರ ಅಧಿಕೃತ ಮುನ್ಸೂಚನೆಯನ್ನು ಪ್ರಕಟಿಸಲಾಗುವುದು ಅಂತ ಕೇಂದ್ರ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಹರ್ಷವರ್ಧನ್ ಲೋಕಸಭೆಯಲ್ಲೂ ಕೂಡ ಹೇಳಿದರು. ಇನ್ನು ಕಳೆದ 2-3 ದಿನಗಳಿಂದ ಮುಂಗಾರು ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಕ್ಷೀಣಗೊಂಡಿದೆ. ಮೋಡಗಟ್ಟಿದ ವಾತಾವರಣವಿದ್ದರೂ ಕೂಡ ಆಗಾಗ ಸೂರ್ಯನ ದರ್ಶನ ಆಗ್ತಾನೆ ಇದೆ. ಮಲೆನಾಡು ತಾಲೂಕುಗಳಾದ ಮೂಡಿಗೆರೆ, ಕೊಪ್ಪ, ಶೃಂಗೇರಿ ಹಾಗೂ ಬಾಳೆಹೊನ್ನೂರಿನಲ್ಲಿ ಸ್ವಲ್ಪ ಮಳೆ ಬರ್ತಾ ಇದೆ. ಉಳಿದ ತಾಲೂಕುಗಳಲ್ಲಿ ಮಳೆಯ ಬಿರುಸು ಕಡಿಮೆಯಾಗಿದೆ. ಇನ್ನು ದಾವಣಗೆರೆ ಜಿಲ್ಲೆಯಲ್ಲಿ ವಾಡಿಕೆಯಂತೆ ಮುಂಗಾರು ಆರಂಭ ಆಗಿಲ್ಲ. ಅಡ್ಡಮಳೆಯಿಂದಾಗಿ ಕೇವಲ 8% ಮಾತ್ರ ಬಿತ್ತನೆ ಕಾರ್ಯವಾಗಿದೆ. ಇನ್ನು 92% ಬಿತ್ತನೆ ಕಾರ್ಯ ನಡೆದಿಲ್ಲ. ಮಳೆಗಾಗಿ ರೈತರು ಕಾಯ್ತಾ ಇದ್ದಾರೆ. ದಾವಣಗೆರೆಯಲ್ಲಿ ವಾಡಿಕೆಯಂತೆ ಆರಂಭವಾಗದ ಮಳೆ ಡೆಡ್ ಸ್ಟೋರೇಜ್ ತಲುಪಿದ ಭದ್ರಾ ಜಲಾಶಯ ನಂಬಿಕೊಂಡಿರುವ ದಾವಣಗೆರೆ ರೈತರು. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿರುವ ಭದ್ರಾ ಡ್ಯಾಮ್ ದಾವಣಗೆರೆ ಜಿಲ್ಲೆಯ ರೈತರ ಕೃಷಿ ಭೂಮಿಗೆ ನೀರುಣಿಸುವ ಭದ್ರಾ ಅದು ಡೆಡ್ ಸ್ಟೋರೇಜ್ ತಲುಪಿರುವುದು ಕೂಡ ಸಾಕಷ್ಟು ಆತಂಕವನ್ನು ಹುಟ್ಟುಹಾಕಿದೆ. ಇನ್ನು ಮೈಸೂರು ಜಿಲ್ಲೆಯಲ್ಲೂ ನಿರೀಕ್ಷಿತ ಪ್ರಮಾಣದ ಮಳೆಯಾಗಿಲ್ಲ. ಶ್ರೀಕೋಟೆ ತಾಲೂಕಿನ ಬೀಚನಹಳ್ಳಿ ಗ್ರಾಮದಲ್ಲಿರುವ ಕಬಿನಿ ಡ್ಯಾಂ ಜಿಲ್ಲೆಯಲ್ಲಿ ಜೂನ್ 10ರವರೆಗೆ ಸರಾಸರಿ 64.1 ಮಿಲಿಮೀಟರ್ ಮಳೆ ದಾಖಲೆಯಾಗಿದೆ. ಒಟ್ಟು ಜಿಲ್ಲೆಯಲ್ಲಿ ಮಳೆ 257.2 ಮಿಲಿಮೀಟರ್ ಮಳೆಯಾಗಿದೆ.
ಮುಗ್ಗರಿಸಿದ ಮುಂಗಾರು ಬಗ್ಗೆ ಇಲ್ಲಿ ಕೇವಲ ರೈತನ ಬೆಳೆ ನಾಶವಾಯಿತು, ಬೆಳೆ ಫಸಲು ಬಂದಿಲ್ಲ ಅಥವಾ ಬೆಂಬಲ ಬೆಲೆ ಸಿಕ್ಕಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಮುಂಗಾರು ಮಳೆ ಬರದೇ ಇರುವಂಥ ಸಂದರ್ಭದಲ್ಲೂ ಕೂಡ, ಆಮೇಲೆ ಮೋಡ ಬಿತ್ತನ ವಿಚಾರದಲ್ಲೂ ಕೂಡ TB Jayachandra ಅವರ ಒಂದು ಹೇಳಿಕೆ ಮತ್ತೊಂದು HK Patil ಅವರ ಹೇಳಿಕೆ ಕೂಡ ಒಂದಕ್ಕೊಂದು ತಾಳೆ ಆಗ್ತಾ ಇಲ್ಲ. ಬನ್ನಿ, ಇದರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡುವ ಒಂದು ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಲಕ್ಷ್ಮಣ್ ಎಲ್ ಅವರಿದ್ದಾರೆ, ರಾಜ್ಯಾಧ್ಯಕ್ಷರು, ರತ್ನ ಭಾರತ ಸಮಾಜ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಇನ್ನು ಡಾಕ್ಟರ್ HSM Prakash ಅವರು ಭೂವಿಜ್ಞಾನಿ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಇನ್ನು ಗಿರೀಶ್ ಗೌಡರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಮಾನವ ಹಕ್ಕುಗಳ ಸಮಿತಿ, ಗೌಡ್ರೆ ಸ್ವಾಗತ. ಇನ್ನು ಮೆಹಬೂಬ್ ಪಾಷಾ, ಕಾರ್ಮಿಕ ಘಟಕ ರತ್ನ ಭಾರತ ಸಮಾಜ ರಾಜ್ಯಾಧ್ಯಕ್ಷರು, ಕಾರ್ಮಿಕ ಘಟಕದ್ದು. ಪಾಷಾ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಪ್ರಕಾಶ್ ಸರ್, ಇಲ್ಲಿ ಕಳೆದ 4 ವರ್ಷಗಳಿಂದ ಇದೇ ರೀತಿ ಆಗ್ತಾ ಇದೆ. ನಾವು ಅನೇಕ ಬಾರಿ ಚರ್ಚೆಗಳನ್ನು ಮಾಡಿದ್ದೀವಿ, ಇನ್ಕ್ಲೂಡಿಂಗ್ ಎಲ್ಲೋ ಒಂದು ಭೂಕಂಪ ಆದರೂ ಕೂಡ ನಮಗೆ ಒಂದು ಮಾಹಿತಿ ಬರುತ್ತೆ. ಈಗ ಸುನಾಮಿ ಆದರೂ ಕೂಡ ನಮಗೆ ಅರ್ಧ ಗಂಟೆ ಮೊದಲು ಎಚ್ಚರಿಕೆ ರೀತಿಯಲ್ಲಿ ಬರುತ್ತೆ ಅಂತ. ನಾವು ಜ್ಯೋತಿಷ್ಯ ಮತ್ತು ಖಗೋಳಶಾಸ್ತ್ರಜ್ಞ ವಿಚಾರಕ್ಕೆ ಬಂದಾಗ ಆಗಲೇ ನಾವು ಅದರ ಬಗ್ಗೆ ಸಾಕಷ್ಟು ಪ್ರವರ್ಧಮಾನಕ್ಕೆ ಬಂದಿದ್ವಿ, ನವಗ್ರಹಗಳ ಬಗ್ಗೆ ಹೇಳಿದ್ವಿ ಅನ್ನೋದನ್ನು ನಾವು ಹೇಳ್ಕೋತೀವಿ ಬಿಡಿ. ಬಟ್ ಮಳೆ ಅನ್ನುವಂಥ ವಿಚಾರ ಅವತ್ತು ಇವತ್ತು ಎಂದೆಂದಿಗೂ ಶಿಲಾಯುಗದಲ್ಲಿರ್ಬೋದು, ಮಧ್ಯಯುಗದಲ್ಲಿರ್ಬೋದು, ಯಾವ ಯುಗದಲ್ಲೂ ಕೂಡ ಅದೊಂದು ಬಹಳ ಪ್ರಮುಖವಾಗಿರುವಂಥ ವಿಚಾರವೇ ಆಗಿತ್ತು. ಈಗಲೂ ಕೂಡ ಹವಾಮಾನ ಇಲಾಖೆಯನ್ನು ಯಾಕೆ ಯಾರು ಸೀರಿಯಸ್ ಆಗಿ ತಗೋತಾ ಇಲ್ಲ?
ನೋಡಿ, ಹವಾಮಾನ ಇಲಾಖೆ ಬಗ್ಗೆ ಹೇಳಬೇಕು ಅಂದರೆ ಒಂದು ಮಾತಿನಲ್ಲಿ ಅವರು ಈ ವೆದರ್ ಅಂತ ಏನು ಹೇಳ್ತಾರೆ, ವೆದರ್ ರಿಪೋರ್ಟ್ ಕೊಡ್ತಾರೆ, ವೆದರ್ ಸ್ಟಡಿ ಮಾಡ್ತಾರೆ ಅವರು.
ಹ್ಮ್
ಆದರೆ ನಾವು ಭೂವಿಜ್ಞಾನಿಗಳು ನಾವು ಕ್ಲೈಮೇಟ್ ಸ್ಟಡಿ ಮಾಡ್ತೀವಿ ಮತ್ತು ಪೇಲಿಯೋ ಕ್ಲೈಮೇಟ್ ಸ್ಟಡಿ ಮಾಡ್ತೀವಿ.
ಹ್ಮ್ ಹ್ಮ್
ಪೇಲಿಯೋ ಕ್ಲೈಮೇಟ್ ಅಂದರೆ ಹಿಂದಿನ ಕಾಲಘಟ್ಟದಲ್ಲಿ ಆದಂತಹ ಬದಲಾವಣೆಗಳು, ಹವಾಮಾನ ವೈಪರೀತ್ಯಗಳು, ಬದಲಾವಣೆಗಳನ್ನು ನಾವು ಶಿಲಾಪದರಗಳ ಸೂಚನೆಗಳ ಆಧಾರದ ಮೇಲೆ ನಾವು ಅಧ್ಯಯನ ಮಾಡ್ತೀವಿ.
ಹ್ಮ್ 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 ಹ್ಮ್
ಅದ್ರ ಮೂಲಕ ನಮ್ಗೆ ಹಲವಾರು ಮಾಹಿತಿ ಸಿಗುತ್ತೆ.
ಓಕೆ.
ಆದರೆ ಈ ಹವಾಮಾನ ಇಲಾಖೆಯವರು ಏನು ಮಾಡ್ತಾ ಇದ್ದಾರೆ, ನನ್ನ ಅಭಿಪ್ರಾಯದಲ್ಲಿ ಕಳೆದ 50 ವರ್ಷಗಳ ಡೇಟಾ ಅಥವಾ 100 ವರ್ಷಗಳ ರೈನ್ಫಾಲ್ ಡೇಟಾ ತಗೊಂಡು ಒಂದು ಸೂಪರ್ ಕಂಪ್ಯೂಟರ್ಗೆ ಫೀಡ್ ಮಾಡಿ ಅದ್ರ ಮೂಲಕ ಒಂದು ಪ್ರೊಜೆಕ್ಷನ್ಸ್ ಏನು ಬರುತ್ತೆ ಅದನ್ನು ಅವರು ಜನಗಳಿಗೆ ಹೇಳ್ತಾ ಇದ್ದಾರೆ.
ಇದು ಈ ಕಂಪ್ಯೂಟರ್ ಜ್ಯೋತಿಷ್ಯ ಮಾಡ್ದಂಗೆ
ಅದ್ರಲ್ಲಿ ತಪ್ಪಾಗ್ತಾ ಇದೆ. ಕಂಪ್ಯೂಟರ್ ಮುನ್ಸೂಚನೆ ಏನಿದೆ ಜ್ಯೋತಿಷ್ಯ ಇದ್ದಾಗೆ ಆ ಮಾಡೆಲ್ಗಳು ಕೊಡುತ್ತದೆ.
ಅಲ್ಲ, ಕಂಪ್ಯೂಟರ್ ಜ್ಯೋತಿಷ್ಯ ಮಾಡ್ದಂಗೆ ನೀವು ಹೇಳಿದ ತಕ್ಷಣ ನಿಮ್ಮ ಯಾವ ರಾಶಿ ಅಂತ ಹೇಳುವಾಗ ಒಂದು ಬರುತ್ತೆ, ಅದಕ್ಕೆ ಅದನ್ನೇ ಹೇಳೋದು.
ಹೌದು, ನೀವು ಡೇಟಾ ಯಾವ ರೀತಿ ಕೊಟ್ಟಿರ್ತೀರಾ ಅದ್ರ ಪ್ರಕಾರ ಅದು ಮಾಡೆಲ್ಗಳು ಕೊಡುತ್ತೆ.
ಓಕೆ,
ಅದು 96% ಕೊಡುತ್ತೆ ಅಥವಾ 90% ಕೊಡುತ್ತೆ ಅಥವಾ 80%.
ಹಾಗಿದ್ರೆ ಹವಾಮಾನ ಇಲಾಖೆ ಅಕ್ಯುರೇಟ್ ಆಗಿರುತ್ತಾ, ಭೂವಿಜ್ಞಾನ ಅಕ್ಯುರೇಟ್ ಆಗಿರುತ್ತಾ? ಒಂದ್ ವೇಳೆ ಅದು ವಯಸ್ಸ ವರ್ಷ ಇದ್ದಿರ್ಬೋದು, ಒಂದ್ ವೇಳೆ ಭೂವಿಜ್ಞಾನವೇ ಅಕ್ಯುರೇಟ್ ಆಗಿ ಅದರ ಮಾಹಿತಿಯನ್ನು ಕೊಡಬಹುದು ಅಂತ ಅಂದ್ರೆ, ಫಾರ್ ಎಕ್ಸಾಂಪಲ್ ನಾನು ಹೇಳಿದ್ದು, ಈಗ ಪ್ರಾಣಿ ಪಕ್ಷಿಗಳು ಕೂಡ ಒಂದು ಮುನ್ಸೂಚನೆ ಬರುತ್ತೆ, ಅದು ಕ್ಲೈಮೇಟ್ ಅನ್ನ ಆಧರಿಸಿಕೊಂಡು ಒಂದು ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ನೀಡುತ್ತೆ. ನಮ್ಗೆ ನಾವು ಅದನ್ನು ರೀಡ್ ಮಾಡ್ತೀವಲ್ಲ, ಬೇರೆ ವಿಚಾರ. ಸೊ ಇಲ್ಲಿ ಭೂವಿಜ್ಞಾನವನ್ನು ನಂಬಬೇಕಾ? ಈ ನೀರು ಅಂತರ್ಜಲ ವಿಚಾರದಲ್ಲಿ ಭೂವಿಜ್ಞಾನಕ್ಕೆ ಬಹಳ ಮಹತ್ವ ಇದ್ರೂ ಕೂಡ ಅದನ್ನು ನಾವು ಸರಿಯಾಗಿ ಉಪಯೋಗಿಸ್ಕೊತಾ ಇಲ್ಲ. ಅಂದ್ರೆ ರೈತರಿಗೆ ತಲುಪುವ ಮಟ್ಟದಲ್ಲಿ ನಾವು ಉಪಯೋಗಿಸ್ತಾ ಇಲ್ವಂತ ಒಂದು ಖೇದ ನಮ್ಮೆಲ್ಲರಿಗೂ ಇದೆ. ಈ ವಿಚಾರದಲ್ಲಿ, ಮಳೆ ವಿಚಾರದಲ್ಲಿ ಯಾರನ್ನ ಹೆಚ್ಚಾಗಿ ನಾವು ಅವಲಂಬಿಸೋದು ಒಳಿತು ಅಂತ ಅನ್ಸುತ್ತೆ ನಿಮಗೆ?
ಈಗ ಮಳೆ ವಿಚಾರದಲ್ಲಿ ಹೇಳಬೇಕು ಅಂದ್ರೆ ನಾನು ಈಗಾಗಲೇ ಹೇಳಿದಾಗೆ ಹವಾಮಾನ ಇಲಾಖೆಯವರು ಬರೀ ವಾಯುಪದರವನ್ನು ಗಮನಿಸ್ತಾರೆ.
ಓಕೆ.
ವಾಯುಪದರದಲ್ಲಿ ಏನೇನು ಬದಲಾವಣೆಗಳಾಗುತ್ತೆ, ಎಲ್ಲಿ ವಾಯುಭಾರ ಕುಸಿಯುತ್ತೆ, ಎಲ್ಲಿ ಬಿಸಿ ಹೆಚ್ಚಾಗುತ್ತೆ, ಅದರ ಆಧಾರದ ಮೇಲೆ ಅವರು ಅಧ್ಯಯನ ಮಾಡ್ತಾರೆ.
ಹ್ಮ್
ಆದರೆ ನಮ್ಮ ಭೂವಿಜ್ಞಾನದ ಒಂದು ಅಂಶದ ಪ್ರಕಾರ ಭೂಮಿನಲ್ಲಿ 4 ಪದರಗಳಿವೆ.
ಹ್ಮ್ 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 ಹ್ಮ್
ಈ ಶಿಲಾಪದರ ಅಂದರೆ ನಾವು ಭೂಮಿ ನೆಲ ನಾವೇನು ನಿಂತಿದ್ದೀವಿ ಅದು, ಅದರ ಮೇಲೆ ವಾಯುಪದರ ಮತ್ತು ಈ ಜಲಪದರ, ಈ 3 ಪದರಗಳ ಆಧಾರದ ಮೇಲೆ ಜೀವಪದರ ಇದೆ.
ಹ್ಮ್ ಓಕೆ
ಈ ಶಿಲಾಪದರದಲ್ಲಿ ಏನೇನು ಬದಲಾವಣೆಗಳಾಗುತ್ತೆ ಅದರ ಪರಿಣಾಮ ವಾಯುಪದರದ ಮೇಲಿರುತ್ತೆ ಮತ್ತು ಜಲಪದರದ ಮೇಲಿರುತ್ತೆ. ಆ ಅಂಶನ ಯಾವ ವಿಜ್ಞಾನಿಗಳು ಗಮನಿಸ್ತಾ ಇಲ್ಲ, ಹವಾಮಾನ ಇಲಾಖೆಯವರು ಕೂಡ ಗಮನಿಸ್ತಾ ಇಲ್ಲ.
ಓಕೆ.
ಈವನ್ ಆ ಅಲ್ಗೋರೆ ಮತ್ತು RK ಪಚೌರಿ
ಅಲ್ಲಿ ಯಾಕೆ ಯಾಕೆ ಇಷ್ಟೊಂದು ನಾವು ಅಡ್ವಾನ್ಸ್ ಆಗ್ತೀವಿ? ಮಂಗಳ ಗ್ರಹಕ್ಕೂ ಕೂಡ ಆರಾಮ್ಸೆ ಒಂದು 500 ಕೋಟಿಯಲ್ಲಿ ಹೋಗಿ ಬರ್ಬೋದು.
ಅದೇನಾಯಿತು ಕಳೆದ 10 ವರ್ಷಗಳಲ್ಲಿ, ನಾನು ಈಗಾಗಲೇ ಹೇಳಿದಾಗೆ ಅಲ್ಗೋರೆ ಮತ್ತು RK Pachauri ಆ ಕ್ಲೈಮೇಟ್ ಚೇಂಜ್ ಥಿಯರಿ ಅಂತ ಮಾಡಿದ್ರು, IPCC reports ಅಂತ ಮಾಡಿದ್ರು, inter governmental panel on climate change ಅಂತ ಮಾಡಿ 4 ದೊಡ್ಡ ದೊಡ್ಡ ರಿಪೋರ್ಟ್ಗಳನ್ನು ಕೊಟ್ಟು ಅವರು ಕೂಡ ಕಳೆದ 100 ವರ್ಷಗಳ ಡೇಟಾ ಕಲೆಕ್ಟ್ ಮಾಡಿ ಈ ಕಾರ್ಬನ್ ಡೈಆಕ್ಸೈಡ್ ಏನಿದೆ ಅದರ ಹೆಚ್ಚಳದಿಂದಾಗಿ ಈ ರೀತಿ ಬದಲಾವಣೆ ಆಗ್ತಾ ಇದೆ ಅಂತ ಒಂದು ಪ್ರೊಜೆಕ್ಷನ್ ಕೊಟ್ಟರು.
ಅಲ್ಲ, ನನಗೇನು ಗೊತ್ತು ಸರ್, ಈಗ ಹವಾಮಾನ ಇಲಾಖೆ ವಿಚಾರದಲ್ಲಿ ಈ DD ಚಂದನದಲ್ಲಿ DDಯಲ್ಲಿ ಒಂದು 25 ವರ್ಷಗಳಿಗೆ ಮೊದಲು ಏನು ಬರ್ತಿತ್ತು ಮಾಹಿತಿಗಳು, ಅದಕ್ಕಿಂತ ನಾವು ಎಷ್ಟು ಒಂದು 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 ಹೆಜ್ಜೆ ಮುಂದೆ ಹೋಗಿಲ್ಲ ಅಂತ ಅನ್ಸುತ್ತೆ.
ಅಲ್ಲಿ ಯಾತಕ್ಕೆ ನಾನು ಬರ್ತೀನಿ ಆ ಪಾಯಿಂಟ್ಗೆ.
ಓಕೆ
ಈಗ IPCC report ಇರ್ಬೋದು ಅಥವಾ ಹವಾಮಾನ ಇಲಾಖೆ ಇರ್ಬೋದು, ಅವರು ಬರೀ ಈ ವಾಯು ಮಾಲಿನ್ಯ ಕಾರ್ಬನ್ ಡೈಆಕ್ಸೈಡ್ ಅದನ್ನೇ ಹಿಡ್ಕೊಂಡು ಅವ್ರು ಥಿಯರಿಗಳು ಮಾಡಿದ್ರು, ಪ್ರೊಜೆಕ್ಷನ್ಸ್ ಮಾಡಿದ್ರು.
ಓಕೆ
ಆದರೆ ಅಸಲಿ ವೈಜ್ಞಾನಿಕ ಕಾರಣ ಏನಿದೆ, ನಾನು ಈಗಾಗಲೇ ಹೇಳಿದಾಗೆ ಶಿಲಾಪದರದಲ್ಲಿ ಏನೇನು ಬದಲಾವಣೆಗಳಾಗ್ತಾ ಇದೆ ಅದನ್ನು ಅವ್ರು ಗಮನಿಸ್ತಾ ಇಲ್ಲ. ಶಿಲಾಪದರದಲ್ಲಿ ಬದಲಾವಣೆ ಅಂತಂದರೆ ಕಾಲಘಟ್ಟದಲ್ಲಿ ಆಗಾಗ್ಗೆ 100 ವರ್ಷಗಳ ಅಂತರದಲ್ಲಿರ್ಬೋದು, 50 ವರ್ಷಗಳ ಅಂತರದಲ್ಲಿರ್ಬೋದು, ಕೆಲವೊಮ್ಮೆ 1000 ವರ್ಷಗಳ ಅಂತರದಲ್ಲಿರ್ಬೋದು, ಕೆಲವೊಮ್ಮೆ 1 ಲಕ್ಷ ವರ್ಷಗಳ ಅಂತರದಲ್ಲಿರ್ಬೋದು. ಶಿಲಾಪದರದ ಬದಲಾವಣೆಗಳಂದರೆ ಈ ಜ್ವಾಲಾಮುಖಿಗಳ ಸ್ಫೋಟ ಇದ್ದಕ್ಕಿದ್ದಂಗೆ ಹೆಚ್ಚಾಗುತ್ತೆ.
ಓಕೆ.
ಕೆಲವೊಮ್ಮೆ ನಿಷ್ಕ್ರಿಯವಾಗಿರ್ತವೆ ಜ್ವಾಲಾಮುಖಿಗಳು.
ಹ್ಮ್ ಹ್ಮ್
ಆ ಹೆಚ್ಚಾದಾಗ ಅದರಿಂದ ಬರ್ತಕ್ಕಂಥ ಅನಿಲಗಳೇನಿದೆ, ನೀರಿನ ಆವಿ ಏನಿದೆ, ಅದು ಬದಲಾವಣೆ ತರುತ್ತೆ.
ಇರ್ಬೋದು. ಓಕೆ ಓಕೆ
ಅದನ್ನ ಬೇರೆ ವಿಜ್ಞಾನಿಗಳು ಗಮನಿಸ್ತಾ ಇಲ್ಲ, ಅದರಿಂದಾಗಿ ತಪ್ಪಾಗ್ತಾ ಇದೆ.
ಓಕೆ ಓಕೆ ಗಿರೀಶ್ ಗೌಡ್ರೆ, ಈಗ ರೈತರಿಗೆ ಅವ್ರದ್ದೇ ಆದ ಒಂದು ಐಡಿಯಾ ಇರುತ್ತೆ. ಅವ್ರು ಯಾವತ್ತೂ ಕೂಡ ಹವಾಮಾನ ಇಲಾಖೆಯನ್ನು ನಂಬಿದ್ದಾರೆ ಅಂತ ನಾನು ಅಂದ್ಕೊಳ್ಳೋದಿಲ್ಲ ನಾನು.
ನಿಜ ನಿಜ.
ಆದರೆ ಕಳೆದ 4 ವರ್ಷಗಳಿಂದ ಸತತವಾಗಿ ಬರ್ತಾ ಇರುವಂಥದ್ದು ಬರಗಾಲ.
4 ವರ್ಷಗಳಿಂದ ವೆರಿ ಡೇಂಜರಸ್ ಇದು. ನಮಗೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ನಾವೇನ್ ಅಂದ್ಕೊಂಡಿದೀವಿ, ರೈತರಿಗೇನೋ ಕಷ್ಟ, ರೈತರಿಗೆಲ್ಲ ಕಷ್ಟ. ಇಲ್ಲಿ ರೈತ ಬೇಕಿದ್ರೆ ಒಂದು ವರ್ಷ ಮ್ಯಾನೇಜ್ ಮಾಡಬಲ್ಲ ಹೆಂಗಾದ್ರು, ಅವನು ಆಲ್ರೆಡಿ ಏನಾದ್ರು ಇಟ್ಕೊಂಡಿರ್ತಾನೆ, ಅವನು ಪಾರ್ಸೆಲ್ ಮಾಡ್ಬೇಕಲ್ಲ ಮತ್ತೊಬ್ಬರಿಗೆ, ಅದು ಪ್ರಾಬ್ಲಮ್ ಆಗ್ತಾ ಇದೆ, ಅದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಸೊ ಈ 4 ವರ್ಷಗಳ ನಂತರ ಒಂದು ಸರ್ಕಾರ ಇದ್ರ ಬಗ್ಗೆ ಒಂದು ಮೋಡ ಬಿತ್ತನೆ ಕಾರ್ಯದಲ್ಲೂ ಎಲ್ಲಿ ತನಕ ಬಂದು ನಿಂತಿದೆ ಗೌಡ್ರೆ?
ಸರ್, ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸಾಹೇಬ್ರು ಹೇಳಿದ್ರು, ಹವಾಮಾನ ಇಲಾಖೆ ಮತ್ತು ಭೂವಿಜ್ಞಾನ ಇಲಾಖೆ ನಡುವೆ ಬಹಳಷ್ಟು ಲಾಟ್ ಆಫ್ ಡಿಫ್ರೆನ್ಸ್ ಇದೆ.
ಹ್ಮ್
ಇವತ್ತು ಕೂಡ ರೈತರುಗಳು ಮಳೆ ಬರ್ತದೆ, ಹವಾಮಾನ ಇಲಾಖೆ ಹೇಳಿಂಥದ್ದು ಭೂವಿಜ್ಞಾನ ಇಲಾಖೆಯವರು ಹೇಳೋಂಥದ್ದು ಯಾವುದೂ ಕೂಡ ನಂಬ್ತಿಲ್ಲ.
ಹ್ಮ್
ಇವತ್ತು ಕೂಡ ನಾವು ಹಳ್ಳಿ ಕಡೆ ಏನ್ ಮಾಡ್ತಾ ಇದೀವಿ ಅಂದ್ರೆ, ಮಳೆ ಮುನ್ಸೂಚನೆ ಅಂದ್ರೆ ಹುತ್ತದಿಂದ ಅವುಗಳು ಆಚೆ ಬರೋಂಥದ್ದು, ಇಲಿಗಳು ಆಚೆ ಬರೋಂಥದ್ದು.
ಹ್ಮ್
ಇವತ್ತು ಕೂಡ ಆ ನಂಬಿಕೆ ಮೇಲೆ ಇವತ್ತು ನಮ್ಮ ರೈತರುಗಳು ಜೀವನ ಮಾಡ್ತಾರಂಥದ್ದು.
ಹ್ಮ್ ಓಕೆ.
ಜೊತೆಗೆ ಹವಾಮಾನ ಇಲಾಖೆ ಅಥವಾ ಭೂವಿಜ್ಞಾನ ಇಲಾಖೆ ಏನು ಇದುವರೆಗೂ ಕೂಡ ವರದಿ ಕೊಟ್ಟಿದೆ, ಅದರೊಳಗೆ ಸರಿಸುಮಾರು 25-30% ಮಾತ್ರ ಒಂದು ಒಳ್ಳೇದಾಗಿದೆ.
ಹ್ಮ್ Okay.
Otherwise almost negative points ಇರೋಂಥದ್ದು.
ಹ್ಮ್
ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಸರ್ ಮುಂಗಾರು ಮಳೆ ಏನು ಇವತ್ತು ಕೈ ಕೊಟ್ಟಿದೆಯೋ ಬಹಳಷ್ಟು ಕೂಡ ಸಮಸ್ಯೆಗಳಾಗ್ತಿದೆ. ಸರ್ಕಾರನೂ ಕೂಡ ಹೇಳ್ತದೆ, ಹಿಂದೆ ನಿಮಗೂ ಸಾಹೇಬ್ರೆ ಗೊತ್ತಿರಬೇಕು, SM Krishna ಸರ್ಕಾರದವ್ರು ಇರ್ಬೋದು, ಹಿಂದಿನ ಸರ್ಕಾರದವ್ರು ಇರ್ಬೋದು, ಮೋಡ ಬಿತ್ತನೆ ಕಾರ್ಯಕ್ರಮ ಅಂತ ಮಾಡಿದ್ರು.
ಹೌದು.
ಆ ಮೋಡ ಬಿತ್ತನೆ ಕಾರ್ಯಕ್ರಮದ ರೈತರಿಗೆ ಆದಂತ ಅನುಕೂಲಕ್ಕಿಂತ ಜಾಸ್ತಿ ಇಲ್ಲಿ ಭ್ರಷ್ಟಾಚಾರ ನಡೀತು, ಹಣ ಹೊಡೆದ್ರು, ಹಣ ಪೂಲೆ ಆಗ್ತು. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸರ್ ಇವತ್ತು ರೈತರ ಯಾವ ತರ ಮಾಡ್ತಾ ಇದ್ದಾನೆ ಅಂದ್ರೆ, ಗುಳೆ ಹೋಗ್ತಾ ಇದ್ದಾನೆ, ಕುಡಿಯಕ್ಕೆ ನೀರ್ ಸಿಗ್ತಿಲ್ಲ, ಮುಂಗಾರು ಮಳೆಯನ್ನ ಕೈ ಕೊಟ್ರೆ ಕುಡಿಯಕ್ ನೀರ್ ಸಿಗ್ತಿಲ್ಲ, ಜಾನುವಾರುಗಳಿಗೆ ಕುಡಿಯಕ್ ನೀರಿಲ್ಲ, ಜಾನುವಾರುಗಳಿಗೆ ಮೇವುಗಳು ಸಿಗ್ತಿಲ್ಲ, ಅಂತರ್ಜಾಲ ಕುಸ್ತಿದೆ. ಇವತ್ತು ಏನೇನ ಗ್ರಾಮಾಂತರ ಪ್ರದೇಶದಿಂದ ನಗರದ ಕಡೆಗೆ ಏನ್ ಮಾಡ್ತಾ ಇದ್ದಾನೆ ಇವತ್ತು ರೈತ ಅಥವಾ ಯುವಕರುಗಳು ಏನ್ ಮಾಡ್ತಾ ಇದ್ದಾರೆ, ಗುಳೆ ಹೋಗ್ತಾ ಇದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಸರ್ಕಾರ ಏನ್ ಮಾಡ್ತಾ ಇದೆ, ಇಷ್ಟೆಲ್ಲಾ ಸಮಸ್ಯೆಗಳು ಇದ್ರೂ ಕೂಡ ಸರ್ಕಾರ ಏನ್ ಮಾಡ್ತಾ ಇದ್ದಾರೆ, ಏನ್ ಈ ಯಾವುದೇ ರೀತಿಯಾದಂತ ಒಂದು ಸೂಕ್ತ ಕ್ರಮಗಳು ತಗೊಂತಿಲ್ಲ. ಸರ್ಕಾರ ಹತ್ತಾರು ಕಾರ್ಯಕ್ರಮಗಳು ಬಿಡ್ತಾ ಇತ್ತು, ಆ ಭಾಗ್ಯ ಈ ಭಾಗ್ಯ, ಕೃಷಿ ಭಾಗ್ಯ, ಮತ್ತೊಂದು ಮತ್ತೊಂದು ಯಾವುದೇ ಭಾಗ್ಯಗಳು ಬಿಟ್ರು ಕೂಡ ಇವತ್ತು ರೈತರನ್ನ ಹಿತಾಸಕ್ತಿ ಕಾಯೋದ್ರೊಳಗೆ ವಿಫಲ ಆಗಿದೆ ಅಂತ ನಾನು ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ ಸರ್.
ಓಕೆ, ಎಸ್ ಮೆಹಬೂಬ್ ಪಾಷಾ ಅವರೇ, ಈಗ ಇಷ್ಟು ದೊಡ್ಡ ಪ್ರಮಾಣದಲ್ಲಿ 4ನೇ ವರ್ಷ ಸತತವಾಗಿ, ಬಹುಶಃ 5ನೇ ವರ್ಷ ಈ ರೀತಿ ಬರ್ತಾ ಇರುವಂಥದ್ದು, ಮುಂಗಾರು ಮಳೆ ವಿಚಾರದಲ್ಲಿ ಮತ್ತೆ ಲೇಟ್ ಆಗ್ತಾ ಇರೋದು. ಮೊನ್ನೆ ಒಮ್ಮೆ ಅಡ್ಡ ಮಳೆ ಬಂದಾಗ ಎಲ್ಲರೂ ಒಮ್ಮೆ ಖುಷಿ ಪಟ್ವಿ, ಏನು ಬಹಳ ಅದ್ಭುತವಾಗಿ ಮಳೆ ಬರ್ತಾ ಇದೆ.
ಎಸ್ ಸರ್,
ನಮಗೇನಂತಂದ್ರೆ ಬೆಂಗಳೂರಲ್ಲಿ ಬಂದ ತಕ್ಷಣ ಇಲ್ಲೇ ಇಷ್ಟು ಬಂದಿದೆಯಪ್ಪ, ಇನ್ನು ನಮ್ಮ ಊರಲ್ಲೆಲ್ಲ ಹೆಂಗ್ ಬಂದಿರಬೇಡ ಅನ್ನುವಂಥದ್ದು.
ನಿಜ ನಿಜ ಸರ್, ನಿಜ.
ಆಮೇಲೆ ನಾವು ಕೇಳುವಾಗಲೂ ಅಷ್ಟೇ, ಈಗ ನಿನ್ನೆ ಎಲ್ಲ ದಕ್ಷಿಣ ಕನ್ನಡ ಭಾಗದಲ್ಲೆಲ್ಲ ಒಳ್ಳೆ ಮಳೆಯಾಗಿದೆ ಅನ್ನುವಂಥದ್ದು, ಆಮೇಲೆ ನಂತರ ಅದರ ಸುದ್ದಿನೇ ಇಲ್ಲ. ಸೊ ಎಷ್ಟು ಆತಂಕಕಾರಿ ವಿಚಾರ ಇದು ಅಂತ.
ಇದು ಏನಾಗ್ತಿದೆ ಅಂದ್ರೆ ಪ್ರಕೃತಿ ಅನ್ನೋದನ್ನ ನಾಶ ಮಾಡ್ತಿದ್ದಾರೆ.
ಹ್ಮ್
ಫಸ್ಟ್ ಈ ಇದ್ದಾರಲ್ಲ ಯಾರು ನಮ್ಮ ಕಾರ್ಖಾನೆಗಳವರು, ಕಾರ್ಖಾನೆಗಳು ಏನು ಮಾಡ್ತಾವ್ರೆ, ರೈತರ ಜಮೀನು ತಗೊಂಡು ಈ ಕಾಡು ಮರಗಳನ್ನ ಕಡಿಯುವಂಥ ಕಾರ್ಯಕ್ರಮಗಳು ಈ ಥರ ಇದನ್ನೆಲ್ಲ ಮಾಡ್ತಾ ಮಾಡ್ತಾ ಏನು ಮಾಡ್ತಾರೆ, ಮಳೆ ಬರ್ದಂಗೆ ಮಳೆಗೆ ಏನೋ ವ್ಯವಸ್ಥೆ ಇಲ್ದಂಗೆ ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಓಕೆ. ಹ್ಮ್
ಮಳೆ ಬರೋಕ್ಕೆ ಆಗ್ದಂಗೆ, ಮರ ಬೇಕು, ಮರ ಇದ್ರೆ ಮಳೆ ಬರುತ್ತೆ, ಆ ಮರನೇ ಇಲ್ಲ.
ಓಕೆ.
ಪ್ರಕೃತಿ ಮೇನ್ ಏನಿದೆ ಅಂದ್ರೆ ಪ್ರಕೃತಿ ಬೇಕು. ಆ ಪ್ರಕೃತಿಗೆ ಕಾರಣವಾದಂಥ ಮರಗಳನ್ನ ಕಡಿತಾ ಜಾಸ್ತಿ ಕಾರ್ಖಾನೆಗಳನ್ನ ನಿರ್ಮಿಸ್ತಾ ಮಳೆಗೆ ಬರ್ದಂಗೆ ಬರ ಆಗೋ ರೀತಿಯಲ್ಲಿ ಇದನ್ನ ಮಾಡ್ಕೊಡ್ತಾ ಇದ್ದಾರೆ.
ಹ್ಮ್ ಓಕೆ, ಎಸ್ ಲಕ್ಷ್ಮಣ್ ಅವರೇ, ನಿಮ್ಮ ಅಭಿಪ್ರಾಯ ಏನು? ಈಗ ಇದಕ್ಕೆ ಇದರಿಂದ ಹೆಂಗ್ ಹೊರಬರೋದು ಅನ್ನೋದು, ಯಾಕಂದ್ರೆ ಹವಾಮಾನ ಇಲಾಖೆ ಅದಕ್ಕೆ ಎಷ್ಟು ಖರ್ಚು ಮಾಡ್ತಾರೋ ನಮಗಂತೂ ಗೊತ್ತಿಲ್ಲ.
ಎಸ್
ಬಟ್ ಹವಾಮಾನ ಇಲಾಖೆಯನ್ನ ಕೇಳ್ಕೊಂಡು ಯಾವುದೂ ಆಗೋದಿಲ್ಲ. ಬೇಕಿದ್ರೆ ನೀವು ಈ ಕೃಷಿ ಇಲಾಖೆಯಲ್ಲಿ ಯಾವ ಗೊಬ್ಬರ ಹಾಕ್ಬೇಕು ಅಂತಾದ್ರೂ ನಾವು ಬೇಕಿದ್ರೆ ಕೇಳ್ತೀವಿ, ಹವಾಮಾನ ಇಲಾಖೆಯನ್ನ ಕೇಳಿದಂಥದ್ದಿಲ್ಲ.
ಎಸ್ ಸರ್.
ಆಮೇಲೆ ಹವಾಮಾನ ಇಲಾಖೆಯ ಅಧ್ಯಕ್ಷ ಸ್ಥಾನಕ್ಕಾಗಿ ಪೈಪೋಟಿನೂ ನಡೆದದ್ದು, ಅಥವಾ ಅಲ್ಲೊಂದು ಟ್ರಾನ್ಸ್ಫರ್ಗಾಗಿ ಏನು ಹಣಕ್ಕೆ ಯಾವುದೇ ಸಚಿವರಿಗೆ ದುಡ್ಡು ಕೊಟ್ಟು ಪ್ರಮೋಷನ್ ಮಾಡಿಕೊಂಡು ಅಲ್ಲಿಗೆ ಹಾಕೊಂಡಿದ್ದು ನಾನು ಕೇಳಿಲ್ಲ.
ಇಲ್ಲ, ಬಹುಶಃ ಅಲ್ಲಿ ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ.
ಯಾಕೀಗೆ?
ಇಲ್ಲ, ಈ ವಿಷಯದಲ್ಲಿ ಇಡೀ ಕರ್ನಾಟಕ ರಾಜ್ಯದ ರೈತರ ಪರವಾಗಿ ಸಮಯ ಚಾನೆಲ್ನವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಓಕೆ.
ಯಾಕೆಂದ್ರೆ ಇನ್ನು ಮುಂಗಾರು ಕೈ ಕೊಟ್ಟಿಲ್ಲ, ಎಲ್ಲೋ ಒಂದ್ ಕಡೆ ರೈತರು ಈಗ ಬಿತ್ತನೆ ಮಾಡಿದ್ದಾರೆ, ಮಳೆ ಬರ್ತದೆ ಅಂತಕ್ಕಂಥ ಒಂದು ಆಶಾಭಾವದಲ್ಲಿದ್ದಾರೆ.
ಹ್ಮ್
ಬಹುಶಃ ಈ ಒಂದು ಕಾರ್ಯಕ್ರಮ ಕಾಳಜಿನ ವ್ಯಕ್ತಪಡಿಸ್ತದೆ ಒಂದು.
ಆಮೇಲೆ ಸರ್, ಈ ಟೈಮಲ್ಲಿ ಅದು 10 ಗಂಟೆ ಟೈಮಲ್ಲಿ ಈ ತರ ಪ್ರಸಾರ ಮಾಡ್ತಾ ಇದೀರಲ್ಲ ಕಾರ್ಯಕ್ರಮ, ಅದಕ್ಕಿನ್ನೂ ಕೂಡ ಒಮ್ಮೆ ಮತ್ತು
ಇನ್ನೊಂದು, ಬಹುಶಃ ಎಲ್ಲ
ತುಂಬಾ ತುಂಬಾ
ಮತ್ತೊಮ್ಮೆ
ಈ ಒಂದು
ಒಳ್ಳೆಯದು.
ಧನ್ಯವಾದಗಳು.
ಅದನ್ನ
ಹೌದು, ತುಂಬಾ ಒಳ್ಳೆಯದು.
ಪ್ರೈಮ್ ಟೈಮಲ್ಲಿ.
ಅಭಿನಂದನೆಗಳು ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೀವಿ. ಇನ್ನೊಂದೇನಂದ್ರೆ, ಈ ಮುಂಗಾರು ಕೈ ಕೊಟ್ಟಿದೆ ಅಂತಕ್ಕಂಥದಕ್ಕಿಂತ ಮುಂಗಾರು ಕೈ ಕೊಡೋದು ಬೇಡ, ಎಲ್ಲೋ ಒಂದ್ ಕಡೆ ರಾಜ್ಯದ ರೈತರು ಇನ್ನೊಂದು ಆಶಾಭಾವನದಲ್ಲಿದ್ದಾರೆ, ಈಗಾಗಲೇ ಬಿತ್ತನೆ ಮಾಡಿದ್ದಾರೆ, ಅವ್ರಿಗೂ ಒಳ್ಳೆ ಬೆಳೆಗಳ ನಿರೀಕ್ಷಣೆಯಲ್ಲಿದ್ದಾರೆ. ಆಗ್ಲಿ. ಎರಡನೇದು, ಈಗ ಮುಂಗಾರು ಒಂದು ವೇಳೆ ಫೈನಲ್ ಆಗಿ ವಿಫಲನೆ ಆಗೋದ್ರೆ, ಕೈ ಕೊಟ್ರೆ ಯಾವ ರೀತಿಯಲ್ಲಿ ಮಾಡ್ಬೋದು ಅಂತಕ್ಕಂಥದಕ್ಕೆ ರೈತರು ಅಲ್ಪಾವಧಿ ಬೆಳೆಗಳ ಒಂದು ಮೊರೆ ಹೋಗ್ಬೇಕಾಗಿರ್ತದೆ.
ಹ್ಮ್ ಹ್ಮ್ ಓಕೆ.
ಅಲ್ಪಾವಧಿಯಲ್ಲಿ ಈ ಆರ್ಕ, ನವಣೆ, ಸಾಮೆ ಇಂಥದನ್ನ ಬೆಳಿಲಿಕ್ಕೆ ಅವರು ಆಸಕ್ತಿಯನ್ನು ತೋರ್ತಕ್ಕಂಥದ್ದು. ಮತ್ತೆ ಈಗಾಗಲೇ ಇರ್ತಕ್ಕಂಥ ನೀರಿನ ಪ್ರಮಾಣದಲ್ಲಿ ಈಗಾಗಲೇ ಏನು ಅಲ್ಪ ಸ್ವಲ್ಪ ನೀರು ಇರ್ತದೆ, ಅದರಲ್ಲಿನ ಹನಿ ನೀರಾವರಿ ಏನು ಈ ಡಿಪ್ರಿಗೇಷನ್ಗೆ ಈಗಾಗಲೇ ಸರ್ಕಾರದ ಸ್ವಲ್ಪ ಅಲ್ಪ ಸ್ವಲ್ಪ ಸಾಲ ಕೊಡ್ತಾ ಇದ್ದಾರೆ.
ಹೌದು.
ಆ ಡಿಪ್ರಿಗೇಷನ್ ಮುಖಾಂತರ ಬೆಳೆಗಳನ್ನ ಯಾವ ರೀತಿಯಲ್ಲಿ ಬೆಳಿಬೋದು ಅಂತಕ್ಕಂಥದ್ದಕ್ಕೆ ಅವರು ಹೆಚ್ಚಿನ ಒಲವು ಕೊಡಬೇಕಾಗಿರ್ತದೆ.
ಓಕೆ.
ಅದೇ ರೀತಿಯಲ್ಲಿ ಭವಿಷ್ಯ ಒಂದು ವೇಳೆ ಸರ್ಕಾರದ ಎಲ್ಲಾ ಯತ್ನಗಳು ವಿಫಲ ಆಗಿದೆ, ಮಳೆರಾಯ ಕೈಕೊಟ್ಟ, ರಾಜ್ಯದಲ್ಲಿ ತುರ್ತು ಪರಿಸ್ಥಿತಿ ಉಂಟಾಗಿದೆ ಅನ್ನೋದೇ ಆದ್ರೆ, ನಾನು ನೇರವಾಗಿ ಸರ್ಕಾರದ ರಾಜಕಾರಣಿಗಳಿಗೆ ನಾನು ಹೇಳಲಿಕ್ಕೆ ಇಷ್ಟ ಬಯಸ್ತೀನಿ, ಕೂಡಲೇ ನಮ್ಮ ತುರ್ತು ಪರಿಸ್ಥಿತಿನ ಮನವರಿಕೆ ಮಾಡಿಕೊಂಡು ನೀವೇನು ಈಗಾಗಲೇ ರೈತರ ಸಾಲ ಮನ್ನಾ ವಿಷಯದಲ್ಲಿ ನೀವು ಈಗಾಗಲೇ ಅಸಡ್ಡೆ ತೋರಿದಿರಿ, ಇದನ್ನ ಬಿಟ್ಟು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ 25,000ಕ್ಕಿಂತ ಹೆಚ್ಚಿನ ಏನು ಇವರು ಅಮೌಂಟ್ ತಗೊಳ್ತಿದ್ದಾರೆ, ಸ್ಯಾಲ್ರಿಗಳು ತಗೊಳ್ತಿದ್ದಾರೆ, ಅಂಥವ್ರ ಸ್ಯಾಲ್ರಿಗಳನ್ನೆಲ್ಲ ಕಟ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ರಾಜ್ಯದ ಮುಖ್ಯಮಂತ್ರಿಯಿಂದ ಹಿಡಿದು ನಮ್ಮ ರಾಜ್ಯದ 224 ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ MLAಗಳು, MPಗಳು, ಇವರು ಪಡೀತಿರ್ತಕ್ಕಂಥ ಎಲ್ಲ ಭತ್ಯೆಗಳನ್ನ ಇವರು ನಮ್ಮ ರೈತರಿಗೋಸ್ಕರ ಮೀಸಲಿಡಬೇಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಬರುತ್ತೆ.
ಓಕೆ. ಈಗ ಅಲ್ಲ, ಅದು ನಮ್ಮ ಈಗ ನಾವು ನಿನ್ನೆಯಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ರೈತರಿಗಾಗಿ. ಅದೇನಂತಪ್ಪ ಅಂತಂದರೆ, ನಿನ್ನೆ ಭಾಳ ಬೆಳಗಿನ ಸಂಜೆ ತನಕ ಮಾಡಿದ್ವಿ, ಇಡೀ ರಾಜ್ಯಾದ್ಯಂತ ಮಾಡಿದ್ವಿ. ಈ ಸಾಲ ಮನ್ನಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅದರ ಇಡೀ ಅಂಕಿಅಂಶಗಳನ್ನು ನಾವು ಕೊಟ್ವಿ. 55,000 ಕೋಟಿ ಇದ್ರು ಅದನ್ನು ಏನು ಮಾಡ್ಬೋದು ಹೇಗೆ ಅಂತೇಳಿ. ಅದಕ್ಕಾಗಿ ನಾವೇ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ವಿ.
ಖಂಡಿತ
ಅದೇನಂತಂದರೆ, whoever it may be, ಯಾರಾದರೂ ಬರ್ಬೋದು, 1,000 ರೂಪಾಯಿಯನ್ನು ಅಮೌಂಟ್ ಕೊಡ್ಬೋದು, ಅದು CM ಫಂಡ್ಗೆ ಹೋಗುತ್ತೆ.
ಅಮೌಂಟ್ ಖಂಡಿತ ಹೌದು
ಆಮೇಲೆ samayanews ಕೂಡ ಅದನ್ನು ಒಂದು ವಿಶೇಷ ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಅದನ್ನು ತಲುಪಿಸುವಂಥ ಪ್ರಯತ್ನ.
ಬಳಸ್ತಾರೆ.
ಅಂದರೆ ಒಬ್ಬ ರೈತ 1 ಲಕ್ಷದ ಒಳಗಿರುವಂತಹ ಏನು ಸಾಲಗಳೇನಿದೆ ಅದನ್ನ ನೀವು ಮನ್ನಾ ಮಾಡ್ಲಿಕ್ಕೆ ಹೋದ್ರೂ ಕೂಡ 15,000 ಕೋಟಿ ಆಗೋದು.
ಅತಿ ಸಣ್ಣ ರೈತರು
ಸಣ್ಣ ಮತ್ತು ಅತಿ ಸಣ್ಣ ರೈತರ ಸಾಲ ಎಲ್ಲವನ್ನು ನೀವು ನೋಡಿದ್ರೆ ಸಹಕಾರ 10,000 ಕೋಟಿ. ಅದಕ್ಕೆ ನಾನು ಹೇಳಿದೆ, ವಿಜಯ ಮಲ್ಯ ವಾಪಸ್ 9,000 ಕೊಟ್ರೆ ಸಹಕಾರಿ ಸಂಘದಲ್ಲಿರುವಂತಹ ಎಲ್ಲ ಸಾಲ ಮನ್ನಾ ಆಗತ್ತೆ ಅಂತೇಳಿ ಒಂದು.
ಸಾಲ ಮನ್ನಾ
ಆಮೇಲೆ ಅದಾನಿ 70,000 ಕೊಟ್ರೆ 55,000 ನಾವು ಕಂಪ್ಲೀಟ್, ಅದು ಕೂಡ ದೊಡ್ಡ ರೈತರದೆಲ್ಲ ಸಾಲ ಮಾಡಿ 15,000 ಕೋಟಿ ವಾಪಸ್ ಕೊಡಬಹುದು ಅಂತ ಅಂದ್ಬಿಟ್ಟು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಆದ್ರೆ ನೀವೊಂದು ಮಾತನ್ನು ಹೇಳಿದ್ರೆ, ಇದು ನಮ್ದೊಂದು ಆಶೆ ಐತೆ. ಯಾಕಂದ್ರೆ ನಾವು ನಿನ್ನೆ KPCC Kisan ಘಟಕದ ಅಧ್ಯಕ್ಷರ ಹತ್ರ ಮಾತಾಡುವಾಗ, ಬೇಕಿದ್ರೆ ರೈತರ ಸಾಲ ಮನ್ನಾ ಮಾಡೋದಕ್ಕೆ ಇಡೀ ರಾಜ್ಯದ ಸರ್ಕಾರಿ ನೌಕರರು ಮತ್ತು ಖಾಸಗಿ ನೌಕರರು ಏನ್ ರಿಜಿಸ್ಟರ್ ಏನಾಗಿದ್ದಾರೆ, ನಾವೆಲ್ಲರೂ ಕೂಡ ಒಂದು ದಿವಸದ ಸ್ಯಾಲರಿನ ಬಿಟ್ಕೊಟ್ರೆ ಆ ಸಾಲ ಮನ್ನಾದ ಬಹುದೊಡ್ಡ ಒಂದು ಅಂಶ ಕವರ್ ಆಗತ್ತೆ.
ಸತ್ಯ. ಹೌದು ಹೌದು.
ಯಾಕಂತಂದ್ರೆ ಒಂದು ಈಗ ನರೇಂದ್ರ ಮೋದಿ ಅವರ ಕೂಗಿಗೆ ಒಂದು ಸಬ್ಸಿಡಿ ಬಿಟ್ಕೊಟ್ಟಿದ್ದಾರೆ ಅಂತ ಹೇಳುವಾಗ ಒಂದು ದಿನ ಸಂಬಳ ಬಿಟ್ಕೊಡೋದು ವಿಷಯ
ಸರ್ ಇಲ್ಲ ನಮ್ಮಲ್ಲಿ
ಸಂಬಳ ಬಿಟ್ಕೊಡೋದು ಅಲ್ಲ.
ಅಲ್ಲ ಅದು.
ಹೌದು,
Yes sir.
ಈಗ ಓಕೆ,
ಸರ್ ಇಲ್ಲ ಇದಕ್ಕೆ ನಿದರ್ಶನ ಇದೆ ಸರ್, ಇದಕ್ಕೆ ನಿದರ್ಶನ ಇದೆ.
ಅಲ್ಲ ನಾನು ಹೇಳ್ತಿರೋದು ಈಗ ದುಡ್ಡು ಕೊಟ್ರು ಅಂತ ಇಟ್ಕೊಳ್ಳಿ, ದುಡ್ಡು ಕೊಡೋದ್ರಿಂದ ಅದು ನೀರು ಹೆಂಗ್ ಸಿಗತ್ತೆ ಅಂತ ನಾನು ಕೇಳೋದು.
ಹಾ, ಅಲ್ಲ, ಅಟ್ಲೀಸ್ಟ್ ಈ ಭಾಗದಲ್ಲಿ ಈ ಒಂದು ಪರಿಸ್ಥಿತಿ ಅಟ್ಲೀಸ್ಟ್ ನಮ್ಮೇನ್ ರೈತರು ನಿರಾಶಾದಾಯಕರಾಗಿಲ್ಲ, ಆಶಾದಾಯಕರಾಗಿದ್ದಾರೆ.
ಓಕೆ ಓಕೆ
ಎಲ್ಲೋ ಮುಂಬರೋ ಪರಿಸ್ಥಿತಿನಲ್ಲಾದ್ರೂ ಒಳ್ಳೆ ಮಳೆ ಆಗ್ಬೋದು.
ಹ್ಮ್
ಆತ್ಮಹತ್ಯೆಗಳನ್ನ ನಾವು ತಡೀಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಆಗುತ್ತೆ.
ಹ್ಮ್
ಎಲ್ಲೋ ಒಂದ್ ಕಡೆ ಇವತ್ತಿನ ದಿನ ರಾಜ್ಯದಲ್ಲಿ ಒಂದು 3-3.5 ಸಾವಿರ ಜನ ರೈತರು ಆತ್ಮಹತ್ಯೆ ಆಗಿದ್ದಾರೆ.
ಹ್ಮ್
ಇದು ನಮ್ಮ ರಾಜ್ಯದ ದುರಂತ. ಇದು ಎಲ್ಲೋ ಒಂದ್ ಕಡೆ ರೈತರು ಇವತ್ತಿನ ದಿನ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರದ ಮಧ್ಯೆ, ಈ ರಾಜಕಾರಣದ ಮಧ್ಯೆ ರೈತರನ್ನ ಇವರು ನಿರ್ಲಕ್ಷ್ಯ ಮಾಡಿರ್ತಕ್ಕಂಥದಕ್ಕೆ ಒಂದು ನೇರ ಉದಾಹರಣೆ.
ಓಕೆ,
ಎಲ್ಲೋ ಒಂದ್ ಕಡೆ ನಮ್ಗೆ ಉದಾಹರಣೆ ಇದೆ. ಲಾಲ್ ಬಹದ್ದೂರ್ ಶಾಸ್ತ್ರಿರವರು ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾಗಿದ್ದಾಗ ಅವರು ಈ ಇಂಥ ಒಂದು ರಾಜ್ಯದ ಒಂದು
ತುರ್ತು
ಪರಿಸ್ಥಿತಿನಲ್ಲಿ, ಏನು ನಮ್ಮ ಬರಗಾಲದಂತ ಪರಿಸ್ಥಿತಿನಲ್ಲಿ ಅವರು ಪಡಿತಾ ಇರ್ತಕ್ಕಂಥದ್ದು 174 ರೂಪಾಯಿನ ಅವರು 50% ಅಷ್ಟು ರಾಜ್ಯದಲ್ಲಿ ರೈತರ ಒಂದು ಬರಗಾಲದ ಪರಿಸ್ಥಿತಿನ ಅವರು ಮನವರಿಕೆ ಮಾಡಿಕೊಂಡು ಆವತ್ತಿಗೆ ಅವರು 50% ರಷ್ಟು ಅವರು ಪಡಿತಿದ್ದಂತ ಒಂದು ಪಗಾರೇನ ರೈತರಿಗೋಸ್ಕರ ಮೀಸಲಿಟ್ಟಿರ್ತಕ್ಕಂಥ ಉದಾಹರಣೆ ಇದೆ.
ಹೌದು, ಹ್ಮ್ ಹೌದು,
ಇವ್ರು ಯಾಕೆ ನಮ್ಮ ರಾಜಕಾರಣಿಗಳು ಇಷ್ಟೊಂದು ಬಂಡತನ ತೋರಿಸ್ತಿದ್ದಾರೆ?
ಕರೆಕ್ಟು.
ಒಂದು ಸರಿ ಇವತ್ತಿನ ದಿನ ನಮ್ಮ ರಾಹುಲ್ ಗಾಂಧಿ ಅವರು ಡೆಲ್ಲಿಯಿಂದ ತಮ್ಮ ಸ್ಥಾನ ಉಳಿಸ್ಕೊಳ್ಳಿಕ್ಕೆ ಮೊನ್ನೆ ಬಂದು ಹೋಗಿರ್ತಕ್ಕಂಥದ್ದಕ್ಕೆ ಮಾಡಿರ್ತಕ್ಕಂಥ ಖರ್ಚೆಷ್ಟು?
ಖರ್ಚು.